ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಸುಕ್ಷೇತ್ರ ಚಿಕ್ಕಮನ್ನಾಪುರ ಮೂರನೇ ವರ್ಷದ ಶ್ರೀ ಮಾರುತೇಶ್ವರ ಕಾರ್ತಿಕೋತ್ಸವ ಅಂಗವಾಗಿ ದೀಪೋತ್ಸವ ಹಾಗೂ ಹನುಮಾನ್ ಮಾಲಾಧಾರಿಗಳ ಶೋಭಾಯಾತ್ರೆ ಶ್ರೀ ಷಡಕ್ಷರಿ ಬ್ರಹ್ಮಕ್ಷರಿ 108 ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳ ಮದ್ದಾನಿ ಹಿರೇಮಠ ಕುಷ್ಟಗಿ ಹಾಗೂ ಶ್ರೀ ಮನ್ನಿರಂಜನ್ ಪ್ರಣವ ಸ್ವರೂಪಿ ಜಗದ್ಗುರು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಸಂಸ್ಥಾನ ಗವಿಮಠ ಕೊಪ್ಪಳ, ಶ್ರೀ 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 ಬ್ರಹ್ಮ ಶ್ರೀ ವೀರಭದ್ರ ಮಹಾಸ್ವಾಮಿಗಳು ಸುಕ್ಷೇತ್ರ ಅಂಕಲಿಮಠ, ಪರಮ ಪೂಜ್ಯ ಶ್ರೀ ವೇದಮೂರ್ತಿ ಷಡಕ್ಷರಯ್ಯ ಸ್ವಾಮಿಗಳು ಸಾಕಿನ್ ಬೋದೂರು ಆಶೀರ್ವಾದದೊಂದಿಗೆ ದಿನಾಂಕ 19-11-2025 ಶನಿವಾರ ರಾತ್ರಿ 9:30ಕ್ಕೆ ಭಜನಾ ಕಾರ್ಯಕ್ರಮ. ದಿನಾಂಕ 30-11-2025 ರವಿವಾರ ಮುಂಜಾನೆ 9:30 ನಿಮಿಷಕ್ಕೆ ಶ್ರೀ ಮಾರುತೇಶ್ವರ ದೇವಸ್ಥಾನದಿಂದ ಕಳಸಗನ್ನಡಿ, ಡೊಳ್ಳು ಭಜನೆ, ಭಜಂತ್ರಿ ಸಕಲ ವಾದ್ಯ ವೈಭವಗಳೊಂದಿಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಆಯ್ದು ಶ್ರೀ ಮಾರುತೇಶ್ವರ ದೇವಸ್ಥಾನದವರೆಗೂ ಶ್ರೀ ಮಾರುತೇಶ್ವರ ಭಾವಚಿತ್ರ ಮೆರವಣಿಗೆ ಮುಕ್ತಾಯಗೊಳ್ಳುವುದು. ತದನಂತರ ಮಧ್ಯಾಹ್ನ 12:30 ಗಂಟೆಗೆ ಅನ್ನ ಸಂತರ್ಪಣೆ ಜರುಗುವುದು. ಕಾರಣ ಸಕಲ ಭಕ್ತಾದಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ತನು ಮನ ಧನದಿಂದ ಸೇವೆ ಸಲ್ಲಿಸಿ ಶ್ರೀ ಮಾರುತೇಶ್ವರ ಕೃಪೆಗೆ ಪಾತ್ರರಾಗಬೇಕಂತೇಳಿ ವಿನಂತಿ. ದಿನಾಂಕ 30-11-2025 ರವಿವಾರ ಮಧ್ಯಾಹ್ನ 12:30 ಗಂಟೆಗೆ ಮುಂಗೈ ಕುಸ್ತಿ ಆಟಗಳು, ಅಂದರೆ ಕೈ ಕುಸ್ತಿ ಆಟಗಳು ನಡೆಸಲಾಗುವುದು. ತಪ್ಪದೆ ಯಾದಗಿರಿ ಜಿಲ್ಲೆ, ನಾರಾಯಣಪೇಟೆ ಜಿಲ್ಲೆ, ಕಲಬುರಗಿ ಜಿಲ್ಲೆ ಈ ಭಾಗದವರು ಕೂಡ ಆ ಕಡೆ ಆಗಮಿಸಬೇಕಂತೇಳಿ ಕೊಪ್ಪಳ ಜಿಲ್ಲೆ ಕೈಕುಸ್ತಿ ಆಟಗಾರರ ಅಭಿಪ್ರಾಯವಾಗಿದೆ. ಸರ್ವರಿಗೂ ಆತ್ಮೀಯ ಸುಸ್ವಾಗತ.
ತಮ್ಮ ಸೇವಾ ಆಕಾಂಕ್ಷಿ ಶ್ರೀ ಮಾರುತೇಶ್ವರ ದೇವಸ್ಥಾನ ಸಮಿತಿ, ಚಿಕ್ಕಮನ್ನಾಪುರ ಗ್ರಾಮದ ಗುರು ಹಿರಿಯರು ಹಾಗೂ ಯುವಕ ಮಿತ್ರರು, ಸಕಲ ಸದ್ಭಕ್ತರು ಹಾಗೂ ಮುಂಗೈ ಹಾಗೂ ಕೈಕುಸ್ತಿ ಆಟಗಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಜಾತ್ರೆಗೆ ಆಗಮಿಸಿ ಕೈಕುಸ್ತಿ ಹಾಗೂ ಜಾತ್ರಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಸಮಸ್ತ ಭಕ್ತಾದಿಗಳು ಹಾಗೂ ಕೈಕುಸ್ತಿ, ಮುಂಗೈ ಕುಸ್ತಿ ಆಟಗಾರರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದಾರೆ. ಸ್ವಾಗತ ಕೋರುವವರು ಶ್ರೀ ಶರಣಪ್ಪ ಹೇಮನ್ಗೌಡ ಮಾಲಿ ಪಾಟೀಲ್, ಸಾಕಿನ್ ಚಿಕ್ಕಮನ್ನಾಪುರ. ನಮ್ಮ ಚಾನೆಲ್ಗೆ ಕಾರ್ಯಕ್ರಮದ ಅಡ್ವರ್ಟೈಸ್ಮೆಂಟ್ ಕೊಟ್ಟವರು ಮಾದೇವಪ್ಪ ಶಾಖಾಪುರ್, ಮುಂಗೈ ಕುಸ್ತಿ ಆಟಗಾರರು. ಎಲ್ರಿಗೂ ಧನ್ಯವಾದಗಳು. ಶುಭವಾಗಲಿ.